ಈ ಸ್ಟಾಕ್ನ ಚೆಕ್ ಮಾಡಿ, Manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದ್ಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ stock smart money entry zone ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದಾಗ 600+% ಮೊಮೆಂಟಮ್ ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ನು ಸಹ ಚೆಕ್ ಮಾಡಿ, ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದ್ರೆ 300+% ಮೊಮೆಂಟಮ್ ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ ಅಲ್ಲಿ ಯಾವ ಸ್ಟಾಕ್ ಅಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of TSM Innovations, experienced technical analysis trainer and NISM certified. ಕಳೆದ 5 ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ 3ರಿಂದ 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ ಅಪ್ಕಮಿಂಗ್ ಫ್ರೀ 1 ಅವರ್ ಮಾಸ್ಟರ್ ಸೆಷನ್ಗೆ ಜಾಯ್ನ್ ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. ನಮಸ್ಕಾರ ಸ್ನೇಹಿತರೆ, ಈಗ ನಾವು GTT ಆರ್ಡರ್ನ ಹೇಗೆ ಪ್ಲೇಸ್ ಮಾಡೋದಂತ ನೋಡೋಣ. ಸೊ GTT ಆರ್ಡರ್ನ ಗುಡ್ ಟು ಟಿಲ್ ಟ್ರಿಗರ್ ಅಂತ ಕರಿತೀವಿ. ಅದು ಹೇಗೆ ಪ್ಲೇಸ್ ಮಾಡೋದಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಸ್ಟಾಕ್ನ ತಗೊಳ್ತೀರಾ. Let's say ನಾನು ಸ್ಟಾಕ್ ಬಂದು DB reality ಅನ್ನೋ ಸ್ಟಾಕ್ನ ನಾನು ಬೈ ಮಾಡ್ತಾ ಇದ್ದೀನಿ. ಸೊ ಬೈ ಮಾಡಿದಾಗ ನಿಮಗೆ ಈ GTT ಆರ್ಡರ್ನ ಪ್ಲೇಸ್ ಮಾಡುವಾಗ ಕ್ವಿಕ್ಕಲ್ಲಿ ನಾವು GTT enable ಆಗಲ್ಲ, ರೆಗ್ಯುಲರ್ ಅಲ್ಲಿ ನಾವು GTT ನ ಎನೇಬಲ್ ಆಗುತ್ತೆ. ಅದು ಎಲ್ಲಿಂದ ತೋರಿಸ್ಕೊಡ್ತೀನಿ. ಕವರಲ್ಲಿ ನಿಮ್ಗೆ GTT ಸಿಗಲ್ಲ, AMO ನಲ್ಲಿ ಸಿಗಲ್ಲ, ಐಸ್ಬರ್ಗ್ ಅಲ್ಲಿ ಸಿಗಲ್ಲ. ಓಕೆನಾ? ಸೊ ಈಗ ರೆಗ್ಯುಲರ್ ಅಲ್ಲಿ ಬಂದಾಗ ನಿಮಗೆ ಇಂಟ್ರಾಡೇ ಮತ್ತೆ ಲಾಂಗ್ ಟರ್ಮ್ ಅಂತ ಎರಡು ಆಪ್ಷನ್ ಇರುತ್ತೆ. ಸೊ ಇಂಟ್ರಾಡೇ ಅಂದ್ರೆ ಏನ್ ಹೇಳಿದೆ ನಾನು ನಿಮಗೆ, ಮಾರ್ನಿಂಗ್ 9:15 ಇಂದ ಹಿಡಿದು 3:20 ತನಕ ನಾವು ಟ್ರೇಡ್ ನ ಪ್ಲೇಸ್ ಮಾಡೋದು. ಸೊ ಇಲ್ಲಿ ನಮಗೆ GTT order enable ಆಗಲ್ಲ. ಅದೇ ಲಾಂಗ್ ಟರ್ಮ್ ಅಂತ ನೀವು ಚೂಸ್ ಮಾಡಿದಾಗ ನಿಮಗೆ GTT enable ಆಗುತ್ತೆ. ಇದು ಏನಕ್ಕೆ ಅಂತಂದ್ರೆ ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಸ್ಟಾಕ್ ನ ಬೈ ಮಾಡ್ತೇನೆ. ಬೈ ಮಾಡಿದ್ಮೇಲೆ ಆ ಪ್ರಾಬ್ಲಮ್ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ಅಪ್ ಮತ್ತೆ ಡೌನ್ ವೊಲಟಿಲಿಟಿ ಇರುತ್ತಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಸ್ಟಾಕ್ ನ ತಗೊಳ್ಳೋಣ. ಸೊ DB reality ಅನ್ನೋ ಸ್ಟಾಕು, ಈ ಸ್ಟಾಕು ನಾನೀಗ 400 ರುಪೀಸ್ ಅಲ್ಲಿ ಬೈ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಸೊ 400 ರುಪೀಸ್ ಅಲ್ಲಿ ಬೈ ಮಾಡಿದಾಗ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಇಲ್ಲಿಂದ ಇದು 10% ಅಪ್ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಡೌನ್ ಹೋದಾಗ ನಾನು ಪ್ರೊಟೆಕ್ಟೆಡ್ ಆಗಿರ್ಬೇಕು. 10% ಹೋದಾಗ ನಾನು ಮಾರ್ಕೆಟ್ ಇಂದ ಎಕ್ಸಿಟ್ ಆಗಬೇಕು. ಅದೇ ರೀತಿ ಡೌನ್ ಹೋದಾಗ let's 5% stop loss ನಾನು ಇಟ್ಕೊಂಡಿದ್ದೀನಿ. ಸೊ 5% ಬಂದು ಏನಾಗಿದೆ ನನಗೆ SL ಆಗಿದೆ, 10% ಬಂದು ನನಗೆ ಟಾರ್ಗೆಟ್ ಆಗಿದೆ. ಸೊ ಈಗ ನನ್ನ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ನಾನು ಮಾರ್ಕೆಟಲ್ಲಿ ಅವೈಲೇಬಲ್ ಇಲ್ಲ, ಅಥವಾ ನಾನು ವರ್ಕಿಂಗ್ ಸ್ಕೆಡ್ಯೂಲ್ ಇದೆ, ನನಗೆ ವರ್ಕಿಂಗ್ ಪ್ರೊಫೆಷನಲ್, ನಾನು ಕೆಲಸ ಮಾಡ್ತಿದ್ದೀನಿ ಆಫೀಸಲ್ಲಿ. ಸೊ ನಾನು ಕಂಟಿನ್ಯೂಸ್ ಆಗಿ ಟ್ರೇಡ್ನ ವಾಚ್ ಮಾಡೋಕ್ಕಾಗಲ್ಲ, ಇಲ್ಲಾಂದ್ರೆ ಮೊಬೈಲ್ ಆಫೀಸಲ್ಲಿ ಮೊಬೈಲ್ ಅಲೋ ಇಲ್ಲ, ಇಲ್ಲ ಅಬ್ರಾಡಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ. ಇಂಡಿಯನ್ ಓಪನ್ ಮಾರ್ಕೆಟ್ ಓಪನ್ ಆಗೋ ಟೈಮ್ಗೆ ನಾನು ಯುರೋಪಲ್ಲೋ ಅಥವಾ ಅಮೆರಿಕನಲ್ಲೋ ಇದ್ದೀನಿ. ಸೊ ನಾನು ಆ ಟೈಮಲ್ಲಿ ಮಲ್ಕೊಂಡಿರ್ತೀನಿ. ಸೊ ಮಾರ್ಕೆಟ್ನ ಕಂಟಿನ್ಯೂಸ್ ಆಗಿ ವಾಚ್ ಮಾಡೋಕ್ಕಾಗಲ್ಲ. ಸೊ ಈ ತರ ಒಂದು ಚಾಲೆಂಜಸ್ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ, ನಾವು GTT ಅನ್ನೋ ಒಂದು ಆರ್ಡರ್ ಬರುತ್ತೆ.
GTT ಅನ್ನೋ ಆರ್ಡರ್. ಸೊ ಈ ಆರ್ಡರ್ನ ಪ್ಲೇಸ್ ಮಾಡಿದೀವಿ ಅಂದ್ರೆ ಇದರ ಅರ್ಥ ಅಂದ್ರೆ ಗುಡ್ ಟು ಟಿಲ್ ಟ್ರಿಗರ್ ಅಂತ ಕರಿತೀವಿ. ಸೊ ಇದು if in case ನಮಗೆ ನಾನು ಬೈ ಮಾಡಿರೋ ಪ್ರೈಸ್ ಇಂದ 10% ಮೇಲೆ ಹೋಯ್ತು, ಇಫ್ ನಾನು GTT ಆರ್ಡರ್ನ ಪ್ಲೇಸ್ ಮಾಡಿದೀನಿ ಅಂದ್ರೆ 10%ಗೆ ನಾನು ಮಾರ್ಕೆಟ್ ಇಂದ ಹೊರಗಡೆ ಬರುತ್ತೆ. ಅಂದ್ರೆ ಮಾರ್ಕೆಟೇ ನಮ್ಮನ್ನ ಎಕ್ಸಿಟ್ ಮಾಡುತ್ತೆ, ಅಂದ್ರೆ ಬ್ರೋಕರ್ ನಮ್ಮನ್ನ ಎಕ್ಸಿಟ್ ಮಾಡಿ ಮಾರ್ಕೆಟ್ ಇಂದ ಪ್ರಾಫಿಟ್ ನ ಬುಕ್ ಮಾಡ್ಕೊಂಡು ಹೊರಗಡೆ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಡೌನ್ ಸೈಡ್ ಹೋದಾಗ 5% ಸ್ಟಾಪ್ ಲಾಸ್ ಏನ್ ಇಟ್ಕೊಂಡಿದೀವಿ, ಇದ್ರಲ್ಲಿ ನಾವು ಎರಡು ಪ್ಲೇಸ್ ಮಾಡ್ಬೋದು. ಒಂದು ಟಾರ್ಗೆಟ್ ನ ಪ್ಲೇಸ್ ಮಾಡ್ಬೋದು, ಇನ್ನೊಂದು ಸ್ಟಾಪ್ ಲಾಸ್ ನ ಪ್ಲೇಸ್ ಮಾಡ್ಬೋದು. ನನ್ನ ಎಕ್ಸ್ಪೆಕ್ಟೇಷನ್ ಬಂದು ಅಪ್ ಟ್ರೆಂಡ್ ಹೋಗುವಾಗ 10% ನಾವು ಬಂದಾಗ ನಮ್ಮನ್ನ ಮಾರ್ಕೆಟ್ ಇಂದ ಎಕ್ಸಿಟ್ ಮಾಡುತ್ತೆ. ಅದೇ ರೀತಿ ಡೌನ್ ಹೋದಾಗ 5% ಸ್ಟಾಪ್ ಲಾಸ್ ಇಟ್ಟಾಗ ನಮ್ಮ ಮಾರ್ಕೆಟ್ ಇಂದ ಎಕ್ಸಿಟ್ ಆಗಿ ಹೊರಗಡೆ ಬರ್ತೀವಿ. ಅದನ್ನ GTT order ಅಂತ ಕರಿತೀವಿ. ಇದು ನಿಮಗೆ 1 ಇಯರ್ ತನಕ ವ್ಯಾಲಿಡ್ ಇರುತ್ತೆ. ನೀವು ಪ್ಲೇಸ್ ಮಾಡಿದ ಡೇಟ್ ಇಂದ ಹಿಡಿದು 1 ಇಯರ್ ತನಕ ನೀವು ಆ GTT ಆರ್ಡರ್ನ ವ್ಯಾಲಿಡ್ ಇರುತ್ತೆ, ನೀವು ಪ್ಲೇಸ್ ಮಾಡಿ ಇಟ್ಕೋಬಹುದು. ಈಗ ಫಾರ್ ಎಕ್ಸಾಂಪಲ್ ಸಮ್ ಇನ್ವೆಸ್ಟರ್ಸ್ ಇರ್ತಾರೆ ಮಾರ್ಕೆಟ್ ಅಲ್ಲಿ. ಈಗ ರಿಲಯನ್ಸ್ ಅನ್ನೋ ಸ್ಟಾಕ್ ಅಲ್ಲಿ, ರಿಲಯನ್ಸ್ ಅನ್ನೋ ಸ್ಟಾಕ್ ಅಲ್ಲಿ ಒಂದು ₹2800 ಟ್ರೇಡ್ ಆಗ್ತದೆ. ಈಗ ಲೆಟ್ಸ್ ಇವತ್ತಿನ ಒಂದು ಡೇಟ್ ₹2800 ಟ್ರೇಡ್ ಆಗ್ತದೆ ಅಂತ ತಿಳ್ಕೊಳ್ಳೋಣ, current market price. So next ನನಗೆ ಒಂದು 9 ಮಂತ್ಸ್ ಅಲ್ಲಿ ಇದೊಂದು ₹4000 ಹೋಗುತ್ತೆ ಅಂತ ತಿಳ್ಕೊಳ್ಳೋಣ. 4000 ಹೋಗುತ್ತೆ ಅಂತ ನನ್ನ ಪ್ರಿಡಿಕ್ಷನ್ 9 ಮಂತ್ಸ್ ಡ್ಯೂರೇಷನ್ ಅಲ್ಲಿ. ಅವಾಗ ನಾನೇನ್ ಮಾಡ್ತೀನಿ, GTT ಆರ್ಡರ್ನ ಪ್ಲೇಸ್ ಮಾಡ್ಬಿಡ್ತೀನಿ. ಅದೇ if in case Reliance down ಹೋದ್ರೆ ಲೆಟ್ಸ್ 2500 ರೂಪಾಯಿಗೆ ನಾನು ಸ್ಟಾಪ್ ಲಾಸ್ ಇಟ್ಕೊಂಡಿದ್ದೀನಿ. ಸೊ ಈಗ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಒಂದು ವರ್ಷದ ತನಕ ಈ GTT order ಬಂದು ಎನೇಬಲ್ ಆಗಿರುತ್ತೆ. ಒಂದ್ಸರಿ ಪ್ಲೇಸ್ ಮಾಡಿದ್ರೆ ಸಾಕು, ನಮಗೆ ₹4000 ಆದ್ರೂ ಟಚ್ ಆಗಬೇಕು, ಇಲ್ಲ ₹2500 ಆದ್ರೂ ಟಚ್ ಆಗಬೇಕು. ಇನ್ ಬಿಟ್ವೀನ್ ಅಲ್ಲಿ ಏನಾದ್ರು ಟ್ರೇಡ್ ಆಗ್ತಿದೆ ಅಂದ್ರೆ ನಮ್ಗೆ ಯಾವುದೇ ತರದ ಎಕ್ಸಿಟ್ ಆಗಲ್ಲ. ಸೊ 4000 ಹಿಟ್ ಆಯ್ತು ಅಂದ್ರೆ ಅದೆಷ್ಟು ಪ್ರಾಫಿಟ್ ಇರುತ್ತೆ ಅಷ್ಟು ನಮಗೆ ಬುಕ್ ಆಗಿ ಮಾರ್ಕೆಟ್ ಇಂದ ನಾವು ಹೊರಗಡೆ ಬರ್ಬೋದು. ಅದೇ ರೀತಿ ಡೌನ್ ಬಂದಾಗ ₹2500 ಅಲ್ಲಿ ನಮಗೆ ಸ್ಟಾಪ್ ಲಾಸ್ ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ನಮ್ಮನ್ನ ಎಕ್ಸಿಟ್ ಮಾಡಿಸುತ್ತೆ. ಸೊ ಇದನ್ನ GTT ಅಂತ ಕರಿತೀವಿ. ಅದು ಹೇಗೆ ಪ್ಲೇಸ್ ಮಾಡೋದಂದ್ರೆ, ಫಾರ್ ಎಕ್ಸಾಂಪಲ್ ನೀವು ರೆಗ್ಯುಲರ್ಗೆ ಹೋಗ್ಬೇಕು. ರೆಗ್ಯುಲರ್ ಅಲ್ಲಿ ಹೋಗಿದ ತಕ್ಷಣ ನಿಮಗೆ I think AMO long term ಇಲ್ಲಿಲ್ಲ, ಅಂಡ್ ಐಸ್ಬರ್ಗ್ ಅಲ್ಲೂ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಇಲ್ಲ. ಸೊ ರೆಗ್ಯುಲರ್ ಆರ್ಡರ್ ಅಲ್ಲಿ ಮಾತ್ರ ನಿಮಗೆ GTT ಅನ್ನೋದು ಎನೇಬಲ್ ಇರೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಬಾಟಮ್ ಅಲ್ಲಿ ಸಿಗುತ್ತೆ. ರೆಗ್ಯುಲರ್ ಲಾಂಗ್ ಟರ್ಮ್ ಅಂತ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ GTT ಅಂತ ಇದೆ ನೋಡಿ ಸ್ನೇಹಿತರೆ, ಗುಡ್ ಟು ಟಿಲ್ ಟ್ರಿಗರ್ ಅಂತ ಕರಿತೀವಿ. ಸೊ ನಿಮ್ಗೆ ಏನಂತ ಕೇಳ್ತಿದ್ರೆ ಸ್ಟಾಪ್ ಲಾಸ್, ಟಾರ್ಗೆಟ್, ಓಕೆನಾ? ಇವೆರಡನ್ನ ನೀವು ಪ್ಲೇಸ್ ಮಾಡಬೇಕಾಗಿರುತ್ತೆ. ಈಗ ನಾನೇನ್ ಮಾಡ್ತಾ ಇದ್ದೀನಿ, DB reality stock ನ let's say stock ಬಂದು 199, ₹197 99 ಪೈಸೆ ಟ್ರೇಡ್ ಆಗ್ತದೆ. Let's ನಾನೇನ್ ಮಾಡ್ತೀನಿ ಅಂದ್ರೆ ಒಂದು 5 ಕ್ವಾಂಟಿಟಿ ಬೈ ಮಾಡ್ತಿದ್ದೀನಿ, ಓಕೆನಾ? ಸೊ 5 ಕ್ವಾಂಟಿಟಿ ನಾನು ಬೈ ಮಾಡ್ತಿದ್ದೀನಿ. ಈಗ ಸ್ಟಾಪ್ ಲಾಸ್ ಬಂದು ಎನೇಬಲ್ ಮಾಡ್ತಿದ್ದೀನಿ. ಸೊ ಇದು ನಿಮಗೆ ಪರ್ಸೆಂಟೇಜ್ ಎಲ್ಲ ಎನೇಬಲ್ ಆಗುತ್ತೆ. Let's say 5% ನಾನು ಕೆಳಗಡೆ ಅಂದ್ರೆ ಡೌನ್ ಹೋದಾಗ ನನಗೆ ಎಷ್ಟು ಪರ್ಸೆಂಟೇಜ್ ಬಂದು ಸ್ಟಾಪ್ ಲಾಸ್ ಬೇಕು, let's 5 ಇಲ್ಲ ಅಂದ್ರೆ 5.5, 4.7, 4.9. ಸೊ ಇದನ್ನ ನೀವು ಸೆಟ್ ಮಾಡ್ಕೋಬೋದು. ಲೆಟ್ಸ್ ನನಗೆ ಡೌನ್ ಹೋದಾಗ ನನ್ನ ಸ್ಟಾಪ್ ಲಾಸ್ ಬಂದು -3%, ಓಕೆನಾ? ಸೊ 3% ನನಗೆ ಸ್ಟಾಪ್ ಲಾಸ್ ಡೌನ್ ಹೋದಾಗ DB reality 197 ಏನ್ ಈಗ ಟ್ರೇಡ್ ಆಗ್ತಿದೆಯೋ ಈ ಪ್ರೈಸ್ ಇಂದ ಕೆಳಗಡೆ 3% ಡೌನ್ ಹೋದಾಗ ನನ್ನ ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ಬೇಕು ನನ್ನ ಟ್ರೇಡು. ಫಸ್ಟ್ ಕಂಡೀಷನ್ ನಂಗೆ ಕೊಡ್ತಿರೋದು. ಅದೇ ಅಪ್ ಹೋದಾಗ ಟಾರ್ಗೆಟ್ ಬಂದು ನನಗೆ ಅಚ್ಚೆ ನನಗೆ ಒಂದು 8% ಅಂದ್ರೆ 3 + 3 into 3, 1:3 ತಗೊಂತಿದ್ದೀನಿ, ಇಲ್ಲ 9% ಇಟ್ಕೊಂತಿದ್ದೀನಿ. ಸೊ ಮೇಲೆ ಹೋದಾಗ 9% ಪ್ರಾಫಿಟ್ ಅಲ್ಲಿ ಮಾರ್ಕೆಟ್ ಇಂದ ಆ ಟ್ರೇಡ್ ನನಗೆ ಎಕ್ಸಿಟ್ ಆಗಬೇಕು. ಡೌನ್ ಬಂದಾಗ, ಸ್ಟಾಪ್ ಲಾಸ್ ಬಂದಾಗ 3%ಗೆ ಎರಡೂ ಕಡೆ, ಅಂದ್ರೆ ಸ್ಟಾಪ್ ಲಾಸ್, ಟಾರ್ಗೆಟ್ ಎರಡೂ ಕವರ್ ಆಗಬೇಕು. ಇದು ಎಲ್ಲಿ ತನಕ ಕವರ್ ಆಗ್ಬೇಕಂದ್ರೆ ನೆಕ್ಸ್ಟ್ ಒನ್ ಇಯರ್ ತನಕ ನಿಮ್ಗೆ ವ್ಯಾಲಿಡ್ ಇರುತ್ತೆ. ಸೊ ನಾನು ಇವತ್ತು ಪ್ಲೇಸ್ ಮಾಡಿದ್ದೀನಿ ಅಂದ್ರೆ ನೆಕ್ಸ್ಟ್ ಒನ್ ಇಯರ್ ತನಕ ಈ ಟ್ರೇಡ್ ಅನ್ನೋದು ವ್ಯಾಲಿಡ್ ಇರುತ್ತೆ. ಸೊ ಆ ಬಿಟ್ವೀನ್ ಅಲ್ಲಿ ಯಾವಾಗಾದ್ರೂ 3% ಬೀಳೋದಾಗ್ಲಿ ಇಲ್ಲ 9% ರೈಸ್ ಆಗೋದಾಗ್ಲಿ, ಇನ್ ಬಿಟ್ವೀನ್ ನನಗೆ ಯಾವ್ದಾದ್ರು ಒಂದು ಪ್ರೈಸ್ ಅಚೀವ್ ಆಯ್ತು ಅಂದ್ರೆ ನನ್ನನ್ನು ಮಾರ್ಕೆಟ್ ಇಂದ ಎಕ್ಸಿಟ್ ಮಾಡುತ್ತೆ. ಸೊ ಈಗ ನಾನೇನ್ ಮಾಡ್ತಾ ಇದೀನಿ, 3% ಸ್ಟಾಪ್ ಲಾಸ್, 9% ಟಾರ್ಗೆಟ್ ನ ಇಟ್ಕೊಂಡಿದ್ದೀನಿ, ಬೈ ಮಾಡ್ತಾ ಇದೀನಿ. ನಮ್ಗೆ ಬೈ ಆಯ್ತು. ಸೊ ಈ ಬೈ ಆದಾಗ ನಿಮ್ಗೆ GTT ಎಲ್ಲಿ ಕಾಣಿಸುತ್ತೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ಆರ್ಡರ್ಸ್ ಅಲ್ಲಿ GTT ಅಂತ ಸಪರೇಟ್ ಆಗಿ ನಿಮ್ಗೆ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ನೋಡಿ, GTT ಅಂತ. ನಿಮ್ಗೆ ಆರ್ಡರ್ ಬುಕ್ ಅಲ್ಲಿ DB ರಿಯಾಲಿಟಿದು ಯಾವುದೇ ತರಹದ ಸ್ಟೇಟಸ್ ತೋರಿಸಲ್ಲ, ಯಾಕಂದ್ರೆ ನಾವು ಪ್ಲೇಸ್ ಮಾಡೋದು GTT order ಆಗಿರೋದ್ರಿಂದ. ಸೊ ನೀವು GTTಗೆ ಹೋಗ್ಬೇಕಾಗತ್ತೆ. ಸೊ GTTಗೆ ಹೋದಾಗ ನಿಮ್ಗೆ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಟಾರ್ಗೆಟ್ ಮತ್ತೆ ಸ್ಟಾಪ್ ಲಾಸ್ ಎರಡು ಪ್ಲೇಸ್ ಆಗಿದೆ ನೋಡಿ ಸ್ನೇಹಿತರೆ. ಸೊ 3% ಸ್ಟಾಪ್ ಲಾಸ್ ಇದೆ, 9.05% ಟಾರ್ಗೆಟ್ ಅನ್ನೋದು ನಾವು ಸೆಟ್ ಮಾಡ್ಕೊಂಡಿದೀವಿ. ಸೊ ನಮ್ಮ ಬೈಯಿಂಗ್ ಪ್ರೈಸ್ ಬಂದು 197.01. ಸೊ ಈ ಸ್ಟಾಕ್ ನಮ್ಗೆ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಒನ್ ಇಯರ್ ತನಕ ವ್ಯಾಲಿಡ್ ಇರುತ್ತೆ, ಒನ್ ಇಯರ್ ತನಕ ವ್ಯಾಲಿಡ್ ಇರುತ್ತೆ. ಸೊ ಯಾವಾಗ ನಮ್ಗೆ ಈ ಎರಡು ನಾವೇನ್ ಸೆಟ್ ಮಾಡಿದ್ವಲ್ಲ ಪ್ಯಾರಾಮೀಟರ್ಸ್, ಇದ್ರಲ್ಲಿ ಒಂದು ಅಚೀವ್ ಆದ್ರೂ ನಮ್ಮನ್ನ ಮಾರ್ಕೆಟ್ ಇಂದ ಎಕ್ಸಿಟ್ ಆಗಿ ಆರ್ಡರ್ ಅನ್ನೋದು ಕ್ಲೋಸ್ ಆಗುತ್ತೆ. ಸೊ ಇಲ್ಲಿ ಇನ್ನೊಂದು ನೀವು ಅಬ್ಸರ್ವ್ ಮಾಡಬೇಕು, ಯಾವಾಗಾದ್ರೂ ಆಗ್ಲಿ GTT order ನ ಪ್ಲೇಸ್ ಮಾಡುವಾಗ ಒಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಒಂದು ರೌಂಡ್ ಫಿಗರ್ಗೆ ಪ್ಲೇಸ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ 191.28 ಇದೆಯಲ್ವಾ, ಸೊ ಅದನ್ನ 198.1ಗೆ ಸೆಟ್ ಮಾಡಿ. ಯಾಕೆ ಸರ್ 191ಗೆ ಸೆಟ್ ಮಾಡ್ಬೇಕಂತ ನೀವು ಕೇಳೋದಾದ್ರೆ, ಈಗ ಸ್ಟಾಪ್ ಲಾಸ್ ಅಂತ ಬಂದಾಗ 214.95 ಇದೆಯಲ್ವಾ, ಅದು 215 ಮಾಡ್ಬೇಕಾಗತ್ತೆ ನೀವು, ಓಕೆನಾ? ಸೊ ಏನಕ್ಕೆ ಇದನ್ನ ನಾವು ಇಟ್ಕೋಬೇಕಂದ್ರೆ ರೌಂಡ್ ಫಿಗರ್ಸ್ ನ, ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ಈ ಪ್ರೈಸ್ಗೆ ಇಟ್ಟಾದಾಗ, ಲೋಯೆಸ್ಟ್ ಪಾಯಿಂಟ್ ಇಟ್ಟಾದಾಗ ಅಲ್ಲಿ ಬೈಯರ್ ಇಲ್ಲ ಅಂತಂದ್ರೆ ಆರ್ಡರ್ ಸ್ಕಿಪ್ಪಿಂಗ್ ಅಂತ ಕರಿತೀವಿ, ಆರ್ಡರ್ ಸ್ಕಿಪ್ ಆಗುತ್ತೆ. ಆರ್ಡರ್ ಸ್ಕಿಪ್ ಆದಾಗ ಏನಾಗುತ್ತೆ ಅಂದ್ರೆ GTT one time ಅಷ್ಟೇ ಎನೇಬಲ್ ಆಗೋದು, ಓಕೆನಾ? ಸೊ ನಾನು ನಿಮ್ಗೆ ಡೀಟೇಲ್ಡ್ ಆಗಿ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಹೇಳ್ಕೊಡ್ತೇನೆ ಆರ್ಡರ್ ಸ್ಕಿಪ್ಪಿಂಗ್ ಅಂದ್ರೆ ಏನು ಅಂತ. ಸೊ ಯಾವಾಗಾದ್ರೂ ಆಗ್ಲಿ ನೀವು ಒಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಈ ತರ ಒಂದು ರೌಂಡ್ ಫಿಗರ್ ನಂಬರ್ನೇ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ GTT order ನ ಪ್ಲೇಸ್ ಮಾಡುವಾಗ. ಯಾವುದೇ ತರದ 0.95 ಇಲ್ಲ 0.75 ಈ ತರ ಇಡಕ್ ಹೋಗ್ಬೇಡಿ. Because ಒಂದ್ಸರಿ GTT ಅನ್ನೋದು ಎನೇಬಲ್ ಆಗಿ, ಈಗ GTT 214.95 ಇದೆ, ನನ್ನ ಹತ್ರ ಒಂದು 1000 ಶೇರ್ಸ್ ಇದೆ. 214.95 ಅಲ್ಲಿ 1000 ಶೇರ್ಸ್ ನಾನು ಏನಾದ್ರು ಸೆಲ್ ಆರ್ಡರ್ ಎಕ್ಸಿಟ್ ಆಗ್ಬೇಕಂದ್ರೆ ಸ್ಟಾಪ್ ಲಾಸ್ ಆರ್ಡರ್ ಎಕ್ಸಿಟ್ ಆಗ್ಬೇಕು ನಮ್ಮ ಮಾರ್ಕೆಟ್ ಇಂದ. ಬೈ ಎನಿ ಚಾನ್ಸ್ ಅಲ್ಲಿ ಬರೀ 500 ಜನ ಮಾತ್ರ ಬೈಯರ್ಸ್ ಇದ್ರೆ, ಅಂದ್ರೆ 500 ಕ್ವಾಂಟಿಟಿ ಮಾತ್ರ ಬೈಯಿಂಗ್ ಅಲ್ಲಿ ಇದೆ, ಓಕೆನಾ? ಸೊ 214 ಸ್ಟಾಪ್ ಲಾಸ್ ಇಟ್ಟಾದಾಗ ನಾನು 1000 ಕ್ವಾಂಟಿಟಿ ಸೆಲ್ ಆಗ್ಬೇಕು. ಬಟ್ ಏನಾಗ್ತಿದೆ ಅಂದ್ರೆ ಆ ಟೈಮಲ್ಲಿ ಬರೀ 500 ಕ್ವಾಂಟಿಟಿ ಮಾತ್ರ ಬೈಯಿಂಗ್ ಅಲ್ಲಿದೆ, ರಿಮೈನಿಂಗ್ 500 ಕ್ವಾಂಟಿಟಿ ನಿಮ್ಗೆ ಹಂಗೆ ಉಳ್ಕೊಂಡ್ಬಿಡತ್ತೆ ನಿಮ್ಮ ಬ್ರೋಕರ್ ಅಕೌಂಟ್ ಅಲ್ಲಿ. ಸೊ ಅವಾಗ 500 ಕ್ವಾಂಟಿಟಿ ಇನ್ನೂ ಫಾಲ್ ಆಗ್ತಾ ಇದ್ದಂಗೆ ಲಾಸ್ ಆಗುತ್ತೆ. ಆ ಒಂದು ಉದ್ದೇಶದಿಂದ ಒಂದು ರೌಂಡ್ ಫಿಗರ್ ನಂಬರ್ ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಬೈಯರ್ಸ್ ಜಾಸ್ತಿ ಇರ್ತಾರೆ. For example TCS.
ಸೊ TCS ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡಿ 305 ಅಲ್ಲಿ ನಮ್ಗೆ ಎಷ್ಟಿದೆ, 183 ಆರ್ಡರ್ಸ್ ಇದೆ. ರಿಮೈನಿಂಗ್ 9550 ಈ ತರ ನೋಡಿ ಒಂದು ಆರ್ಡರ್ ಒಂದು ಆರ್ಡರ್ ಈ ತರ ಇದೆ. ಅದೇ ನಮ್ಗೆ ಇಲ್ಲಿ ನೋಡಿ ಫಾರ್ ಎಕ್ಸಾಂಪಲ್ ನಾನು ಫುಲ್ ವ್ಯೂ ತಗೊಂತೀನಿ, ಇದು ಟೋಟಲ್ 20 ಡೆಪ್ತ್ ನೀವು ನೋಡ್ಬೋದು, ಅದು ನಾನು ಹೇಳ್ಕೊಡ್ತೇನೆ ನಿಮಗೆ. ಲೆಟ್ಸ್ ಯಾವ್ದಾದ್ರು ಒಂದು ರೌಂಡ್ ಫಿಗರ್ ನಂಬರ್ ನೋಡಿ, 307 306.90 sell side, buying side ಇಲ್ಲಿ ನೋಡಿ 6, ಇಲ್ಲಿ ನೋಡಿ 6 ಅಲ್ಲಿ ನಮಗೆ 17 ಅಂದ್ರೆ ಹೈಯೆಸ್ಟ್ ನಂಬರ್ ಟ್ರೇಡ್ ಆಗ್ತದೆ compare to all other orders ನೋಡೋದಾದ್ರೆ 4306 ಅಲ್ಲಿ ನಮಗೆ ಹೈಯೆಸ್ಟ್ ಆರ್ಡರ್ಸ್ ಅನ್ನು ಟ್ರೇಡ್ ಆಗ್ತದೆ. ಅರ್ಥ ಆಗ್ತಿದೆಯಾ? ಸೊ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಒಂದು ರೌಂಡ್ ಫಿಗರ್ ನಂಬರ್ ಅಲ್ಲಿ ಜಾಸ್ತಿ ಜನ ಬಯರ್ಸ್ ಅಥವಾ ಸೆಲ್ಲರ್ಸ್ ಅನ್ನೋದು ಇರ್ತಾರೆ. ಸೊ ಆ ಒಂದು ಉದ್ದೇಶದಿಂದ ನಾವೇನ್ ಮಾಡ್ಬೇಕು, GTT ನ ಪ್ಲೇಸ್ ಮಾಡಿದಾಗ ಒಂದು ರೌಂಡ್ ಫಿಗರ್ ನಂಬರ್ ನ ಚೂಸ್ ಮಾಡ್ಕೋಬೇಕು. ಪೈಸೆಗಳಲ್ಲಿ ಈಗ ನಾನು ಫಾರ್ ಎಕ್ಸಾಂಪಲ್ ನಾನು 197.15 ಅಲ್ಲಿ ನಾನು ಸೆಲ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ತಿಳ್ಕೊಳ್ಳಿ. 15 ಪೈಸಾನ್ ತೆಗೆದ್ಬಿಟ್ಟು 197ಗೆ ಸೆಲ್ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಸೊ ಒಂದು ರೌಂಡ್ ಫಿಗರ್ ನಂಬರ್ನ ಚೂಸ್ ಮಾಡ್ಕೊಳ್ಳಿ, ಯಾಕಂದ್ರೆ ನಮ್ಗೆ ಆರ್ಡರ್ ಅನ್ನೋದು ಮಾರ್ಕೆಟ್ ಅಲ್ಲಿ ಈಸಿಯಾಗಿ ಎಕ್ಸಿಕ್ಯೂಟ್ ಆಗುತ್ತೆ. ಇನ್ನೊಂದು ನೀವು GTT ನಲ್ಲಿ ಇನ್ನೊಂದು ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಈಗ GTT order ನ ಪ್ಲೇಸ್ ಮಾಡುವಾಗ let's say for example ನಾನು RP Tech ಅನ್ನೋ ಸ್ಟಾಕ್ ನ ಪ್ಲೇಸ್ ಮಾಡಕ್ ಟ್ರೈ ಮಾಡ್ತೀನಿ, ಬೈ ಮಾಡಕ್ ಟ್ರೈ ಮಾಡ್ತೀನಿ ಈಗ. ಸೊ ಇದ್ರಲ್ಲಿ ಏನ್ ಮಾಡ್ತೀರಾ ಅಂತಂದ್ರೆ ರೆಗ್ಯುಲರ್ ಹೋಗ್ಬಿಟ್ಟು ಲಾಂಗ್ ಟರ್ಮ್ ನ ಚೂಸ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಅದೇ ನಿಮ್ಗೆ ಲಾಸ್ಟ್ ವಿಡಿಯೋಸ್ ಅಲ್ಲಿ ಹೇಳ್ಕೊಟ್ನಲ್ವಾ, ಫಸ್ಟ್ ಸ್ಟೆಪ್ ಏನಂದ್ರೆ ಬೇಸಿಕ್ ಚೆಕ್ NSE ತಗೋಬೇಕಾಗಿರುತ್ತೆ. ಅದಾದ್ಮೇಲೆ ರೆಗ್ಯುಲರ್, ನಾವು ರೆಗ್ಯುಲರ್ ಆರ್ಡರ್ ಯೂಸ್ ಮಾಡ್ತಾ ಇದೀವಿ, cash and carry positional trade ನ ತಗೊಂತಾ ಇದೀವಿ. ನೆಕ್ಸ್ಟ್ ಬಂದು ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಮತ್ತೆ GTT ನ ಎನೇಬಲ್ ಮಾಡುವಾಗ ಸ್ಟಾಪ್ ಲಾಸ್ ಟಾರ್ಗೆಟ್ ಅಲ್ಲ, ಬರೀ ಸ್ಟಾಪ್ ಲಾಸ್ ಅಥವಾ ಟಾರ್ಗೆಟ್ ಯಾವ್ದಾದ್ರು ಒಂದು ಬೇಕಾದ್ರೂ ಪ್ಲೇಸ್ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಸರ್ ನನಗೆ ಆ ಸ್ಟಾಪ್ ಲಾಸ್ ಎಷ್ಟು ಕೆಳಗಡೆ ಹೋದ್ರೂ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಆ ಟಾರ್ಗೆಟ್ ಮಾತ್ರ ನನಗೆ ಇಷ್ಟೊಂದು 25%ಗೆ ನಾನು ಸ್ಟಾಪ್ ಲಾಸ್ ಬಂದಾಗ ಆವರೇಜ್ ಮಾಡ್ಕೊಂತೀನಿ, ಟಾರ್ಗೆಟ್ ಹೋದಾಗ ನನಗೆ ಓಪನ್ ಟಾರ್ಗೆಟ್ ಒಂದು 30% ROI ಬೇಕಂತ ಕೆಲವರು ಹೇಳ್ತಾರೆ. ಸೊ ಅದು ಏನಾಗುತ್ತೆ ಅಂದ್ರೆ ಫಾರ್ ಎಕ್ಸಾಂಪಲ್ ಒಬ್ಬೊಬ್ಬರು ಮೈಂಡ್ ಸೆಟ್ ಒಂದೊಂದ್ ತರ ಇರುತ್ತೆ ಮಾರ್ಕೆಟ್ ಅಲ್ಲಿ, ಪಾರ್ಟಿಸಿಪೆಂಟ್ಸ್ ಮೈಂಡ್ ಸೆಟ್. ಕೆಲವರು ಹೇಳ್ತಾರೆ let's say ನಾನು ಈ ಪಾಯಿಂಟ್ ಅಲ್ಲಿ ಬೈ ಮಾಡ್ತಾ ಇದೀನಿ, ಇಲ್ಲಿಂದ ಮಾರ್ಕೆಟ್ ಅಪ್ ಹೋಗ್ತಾ ಇದೆ. ಸೊ ಅಪ್ ಹೋಗ್ತಾ ಇದ್ದಾಗ ನನಗೆ let's say ಒಂದು 25% ಅಪ್ರಿಸಿಯೇಷನ್ ಆಗಿದೆ ಪ್ರೈಸ್ ಅಲ್ಲಿ, ಇಲ್ಲಿ ನನಗೆ ಪ್ರಾಫಿಟ್ ಅಲ್ಲಿ ಎಕ್ಸಿಟ್ ಆಗ್ಬೇಕಂತ ಕೆಲವರು ಹೇಳ್ತಾರೆ. If in case down ಹೋಯ್ತಂದ್ರೆ ನಾನು ಮ್ಯಾನ್ಯುಯಲ್ ಆಗಿ ಆವರೇಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಆವರೇಜ್ ಮಾಡ್ತೀನಿ, ಡೌನ್ ಹೋದಾಗ ಆ ಸ್ಟಾಕ್ ನಾನು ಆವರೇಜ್ ಮಾಡ್ಕೊಂತೀನಿ ಅಂತ ಕೆಲವರು ಪಾರ್ಟಿಸಿಪೆಂಟ್ಸ್ ಹೇಳ್ತಾರೆ. ಇನ್ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ ಸರ್ ಈಗ ಫಾರ್ ಎಕ್ಸಾಂಪಲ್ ಅಪ್ ಹೋಗ್ತಾ ಇದ್ದಾಗ ನಾನು ನೋಡ್ಕೊಂಡು ಎಕ್ಸಿಟ್ ಮಾಡ್ಕೊಂತೀನಿ, ಬಟ್ ಈ ಪ್ರೈಸ್ ಅಲ್ಲಿ ಈಗ ಇಲ್ಲಿ ಟ್ರೇಡ್ ಆಗ್ತದೆ, ಡೌನ್ ಬಂದಾಗ ನನಗೆ more than 5% stop loss ತಗೊಳಕ್ ರೆಡಿ ಇಲ್ಲ ನಾನು, ಓಕೆನಾ. ಸೊ 5% ಸ್ಟಾಪ್ ಲಾಸ್ ಇಟ್ಟಾದಾಗ ನಾನು ಮಾರ್ಕೆಟ್ ಇಂದ ಎಕ್ಸಿಟ್ ಆಗಬೇಕು, ಬಟ್ ಟಾರ್ಗೆಟ್ ಮಾತ್ರ ಓಪನ್ ಇರಬೇಕು. ನಂಗೆ 25% ಅಲ್ಲ, ಅದೆಷ್ಟು ಹೋದ್ರೂ ನಾನು ಓಪನ್ ಟಾರ್ಗೆಟ್ ಇಟ್ಕೊಂತೀನಿ, ಸೊ ನಾನು ನೋಡ್ಕೊಂಡು ಎಕ್ಸಿಟ್ ಆಗ್ತೀನಿ ಅಂತ ಕೆಲವು ಪಾರ್ಟಿಸಿಪೆಂಟ್ಸ್ ಹೇಳ್ತಾರೆ. ಸೊ ಇದು ಏನಾಗುತ್ತೆ ಅಂದ್ರೆ ಅವ್ರಿಗೆ ಯಾವ್ದಾದ್ರು ಒಂದನ್ನ ಪ್ಲೇಸ್ ಮಾಡ್ಬೇಕಾಗಿರುತ್ತೆ, ಆದ್ರೆ ಸ್ಟಾಪ್ ಲಾಸ್ ಅಥವಾ ಟಾರ್ಗೆಟ್. ಸೊ ಅದನ್ನ ನೀವು GTT ನಲ್ಲಿ ಮಾಡ್ಬೋದು. ಸೊ ರೆಗ್ಯುಲರ್ ಹೋಗ್ಬಿಟ್ಟು ಲಾಂಗ್ ಟರ್ಮ್ ನ ತಗೊಂಡು GTT order ಬರೀ ಸ್ಟಾಪ್ ಲಾಸ್ ಬೇಕಾ ಸೆಟ್ ಮಾಡ್ಕೋಬಹುದು, ಇಲ್ಲ ಟಾರ್ಗೆಟ್ ಬೇಕಾ ಸೆಟ್ ಮಾಡ್ಕೋಬಹುದು, ಯಾವ್ದಾದ್ರು ಒಂದು ಮಾತ್ರ ಸೆಟ್ ಮಾಡ್ಕೋಬಹುದು. ಈಗ ಫಾರ್ ಎಕ್ಸಾಂಪಲ್ ನಂಗೆ ಸ್ಟಾಪ್ ಲಾಸ್ ಮಾತ್ರ ಬೇಕು, ಸ್ಟಾಪ್ ಲಾಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು let's say ನಾನೊಂದು ಎರಡು ಕ್ವಾಂಟಿಟಿ ಬೈ ಮಾಡ್ತಿದ್ದೀನಿ, ಸ್ಟಾಪ್ ಲಾಸ್ ಮಾತ್ರ ಸೆಟ್ ಮಾಡ್ಕೊಂತೀನಿ, 5% ಅಂತ ಇದೆ, let's say ನಾನೊಂದು 7% ಇಟ್ಕೊಂತೀನಿ.
ಸೊ ಕೆಳಗಡೆ ಹೋದ್ರೆ ಬರೀ ಸ್ಟಾಪ್ ಲಾಸ್ ಮಾತ್ರ ಹಿಟ್ ಆಗುತ್ತೆ, ಟಾರ್ಗೆಟ್ ಓಪನ್ ಇರುತ್ತೆ. ಅಲ್ಲಿಂದ ಅಪ್ ಹೋಗ್ತಾ ಇದ್ದಂಗೆ ನಮಗೆ ಟ್ರೇಡ್ ಅನ್ನೋದು ಮೇಲೆ ಹೋಗ್ತಾ ಇರುತ್ತೆ. ಸೊ ಈ ತರ ಸೆಟ್ ಮಾಡ್ಕೋಬಹುದು. ಇಲ್ಲ, ನಂಗೆ ಸ್ಟಾಪ್ ಲಾಸ್ ಬೇಡ, ಬರೀ ಟಾರ್ಗೆಟ್ ಮಾತ್ರ ಬೇಕು. ಸೊ ಎಷ್ಟು ಪರ್ಸೆಂಟ್ ಬೇಕು? ಲೆಟ್ಸ್ ನಂಗೆ 25% ಬೇಕು. ಸೊ ಅಪ್ ಹೋದಾಗ ಏನಾಗುತ್ತೆ, 25% ನಿಮಗೆ ಟಾರ್ಗೆಟ್ ಮಾತ್ರ ಅಚೀವ್ ಆಗುತ್ತೆ, ಸ್ಟಾಪ್ ಲಾಸ್ ನಿಮಗೆ ಎನೇಬಲ್ ಆಗಿರಲ್ಲ, ನೀವು ಮ್ಯಾನ್ಯಲ್ ಸೆಟ್ ಮಾಡ್ಕೋಬೇಕು. ಇಲ್ಲ ಸರ್, ನಂಗೆ ಎರಡೂ ಬೇಕು, ಸೊ ನೀವು ಎರಡನ್ನೂ ಸೆಟ್ ಮಾಡ್ಕೋಬಹುದು. ಓಕೆನಾ? ಸೊ ಇದಿಷ್ಟು GTT order. So GTT ಆರ್ಡರ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ನಮ್ಮ ಪೊಸಿಷನ್ನ. ಸಡನ್ ಆಗಿ ಈಗ ಫಾರ್ ಎಕ್ಸಾಂಪಲ್ ನೆನ್ನೆ ಏನಾಯ್ತು, ಮಾರ್ಕೆಟ್ ಅಲ್ಲಿ ಬಜೆಟ್ ಅನೌನ್ಸ್ ಮಾಡ್ತಾ ಇದ್ದಂಗೆ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬಂತು. ಸೆಲ್ಲಿಂಗ್ ಪ್ರೆಷರ್ ಆದಾಗ ಏನಾಯ್ತು, ಒಂದೊಂದು ಸ್ಟಾಕು 7 7%, 8% ಅಂತ ಈ ತರ ಬ್ಲಡ್ ಬಾತ್ ಫಾಲ್ ಆಗೋಕೆ ಶುರುವಾಯಿತು. ಸೊ ಈ ತರ ಒಂದು ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಅಲ್ಲಿ ನಡೀತಾನೆ ಇರುತ್ತೆ. ಏನಾದ್ರೂ ಒಂದು ನೆಗೆಟಿವ್ ನ್ಯೂಸ್ ಬಂದಾಗ, ಪ್ಯಾನಿಕ್ ಸೆಲ್ಲಿಂಗ್ ಬಂದಾಗ, ಇಲ್ಲ ಅಂತಂದ್ರೆ ಒಂದಷ್ಟು ಏನೋ ಗ್ಲೋಬಲ್ ಮಾರ್ಕೆಟ್ಸ್ ನೆಗೆಟಿವ್ ಇಂಪ್ಯಾಕ್ಟ್ ಆದಾಗ, ಸೊ ಸಡನ್ ಆಗಿ ಮಾರ್ಕೆಟ್ ಅಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ. ಒಂದೊಂದು ಪರ್ಸೆಂಟ್, 7% ಮಿಡ್ ಸ್ಮಾಲ್ ಕ್ಯಾಪ್ಸ್ ಅಲ್ಲಿ, ಇನ್ನೊಂದು ಕೆಲವು ಪರ್ಸೆಂಟ್, ಕೆಲವು ಸ್ಟಾಕ್ಸ್ 10% ಅಪ್ ಟು 15% ತನಕ ಎಲ್ಲ ಫಾಲ್ ಆಗ್ತಿರುತ್ತೆ ಸ್ಮಾಲ್ ಅಂಡ್ ಮಿಡ್ ಕ್ಯಾಪ್ಸ್ ಅಲ್ಲಿ. ಸೊ ಈ ತರ ಒಂದು ಫಾಲ್ ನ ನಾವು ಏನಾಗುತ್ತೆ ಅಂದ್ರೆ ಪ್ರೊಟೆಕ್ಟ್ ಮಾಡ್ಕೋಬೇಕು ನಮ್ಮ ಪೊಸಿಷನ್ಗೆ. ಸೊ ನನಗೆ ಒಂದು 5% ಎಲ್ಲ ಎಕ್ಸಿಟ್ ಆಗ್ಬಿಟ್ಟು ನೆಕ್ಸ್ಟ್ ಬರೋ ಫಾಲ್ ನಾನು ಪ್ರೊಟೆಕ್ಟ್ ಆಗ್ಬೇಕು ನನ್ನ ಪೊಸಿಷನ್ಗೆ. ಸೊ ಆ ತರ ಒಂದು ಸಿಚುವೇಶನ್ ಅಲ್ಲಿ ನಾವೇನ್ ಮಾಡ್ತೀವಿ, GTT ಆರ್ಡರ್ನ ಯೂಸ್ ಮಾಡ್ತೀವಿ. ಸೊ GTT ಅನ್ನೋದು ತುಂಬಾ ಒಳ್ಳೆ ಆರ್ಡರ್ ಇದು, ನಮ್ ಎರಡೂ ಕಡೆ ಪ್ರೊಟೆಕ್ಟ್ ಆಗುತ್ತೆ. ವರ್ಕಿಂಗ್ ಪ್ರೊಫೆಷನಲ್ಸು, ಬಿಸಿ ಪರ್ಸನ್ಸು, ಮಾರ್ಕೆಟ್ನ ಟ್ರ್ಯಾಕ್ ಮಾಡದೇ ಇರುವಂತ ವ್ಯಕ್ತಿಗಳು, ಅಬ್ರಾಡ್ ಅಲ್ಲಿ ಇರುವಂತ ವ್ಯಕ್ತಿಗಳು, ಇವರೆಲ್ರಿಗೂ GTT order ಅನ್ನೋದು ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. So ಇದನ್ನ ನೀವು ನೆಸೆಸಿಟಿ ಇದ್ದಾಗ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ಸರ್ ನಾನು ಆರ್ಡರ್ನ ಎಕ್ಸಿಕ್ಯೂಟ್ ಮಾಡ್ಬಿಟ್ಟಿದ್ದೀನಿ, ಬಟ್ ನನ್ನ ಮೈಂಡ್ ಸೆಟ್ ಚೇಂಜ್ ಆಯ್ತು. Let's say 191 rupees ಏನ್ ನಾನು ಟಾರ್ಗೆಟ್ ಇಟ್ಕೊಂಡಿದ್ನು, ಅದಕ್ಕೆ 195 ರುಪೀಸ್ ಬೇಕು ಅಥವಾ 200 ರುಪೀಸ್ ರೌಂಡ್ ಫಿಗರ್ ಬೇಕು ನನಗೆ. ಸೊ ಅವಾಗ ನಾನೇನ್ ಮಾಡೋದು ಸರ್ ಅಂತಂದ್ರೆ, ಈಗ stop loss let's say 214 ಇದೆ, ನನಗೆ 210 ಬೇಕು, ನಾನು ಸ್ಟಾಪ್ ಲಾಸ್ ಇನ್ನೂ ಸ್ವಲ್ಪ ಡೌನ್ಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ನಾನು ಮೋಡಿಫೈ ಮಾಡಬೇಕು. ಅವಾಗ ಏನ್ ಮಾಡ್ಬೇಕಂದ್ರೆ ಸ್ನೇಹಿತರೆ, ಆರ್ಡರ್ಗೆ ಹೋಗ್ಬಿಟ್ಟು ಇಲ್ಲಿ ಆರ್ಡರ್ ಇದೆಯಲ್ವಾ, ಸೊ ಆರ್ಡರ್ ಇನ್ನೊಂದ್ಸರಿ ತೋರಿಸ್ಕೊಡ್ತೀನಿ. ಹೋಲ್ಡಿಂಗ್ ಇಂದ ಆರ್ಡರ್ಗೆ ಬರ್ತಾ ಇದೀನಿ. ಸೊ ಇಲ್ಲಿ ನಿಮ್ಗೆ ಆರ್ಡರ್ಲಿ GTT ಅಂತ ಇರುತ್ತೆ, GTT ಮೇಲೆ ಕ್ಲಿಕ್ ಮಾಡಿ. GTT ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಮೂರು ಡಾಟ್ ಕಾಣಿಸ್ತಿದೆಯಲ್ವಾ, ತ್ರೀ ಡಾಟ್ಸ್, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಡಿಲೀಟ್ ಮಾಡ್ಬೋದು, ನಿಮ್ಗೆ ಪೊಸಿಷನ್ ಕಂಪ್ಲೀಟ್ ಆಗಿ ಡಿಲೀಟು ಆಗುತ್ತೆ. ಇನ್ಫೋ ಅಂತ ಇದೆ, ಆ ಕಂಪ್ಲೀಟ್ ಇನ್ಫೋ ಬರುತ್ತೆ. ಕಾಪಿ GTT ಇದೆ, ಕ್ರಿಯೇಟ್ ಅಲರ್ಟ್ಸ್ ಇದೆ ಅಂಡ್ ಮಾರ್ಕೆಟ್ ಡೆಪ್ಟ್ ಇವೆಲ್ಲ ಇದೆ. ಸೊ ನಮಗೆ ಬೇಕಾಗಿರೋದು ಎಡಿಟ್ ಆಪ್ಷನ್, ಯಾಕಂದ್ರೆ ನಾನು ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ನ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿ ನೋಡಿ ಟ್ರಿಗರ್ ಪ್ರೈಸ್ ಅಂತ ಇದೆಯಲ್ವಾ, ಇದನ್ನ ನಾನು 190 ಇಟ್ಕೊಂತಿದ್ದೀನಿ. ಸೊ ಸ್ಟಾಪ್ ಲಾಸ್ ಬಂದು 190 ಅಂಡ್ ಟಾರ್ಗೆಟ್ ಬಂದು let's 200 rupees. ಅದೇ ರೀತಿ ಇದನ್ನು ಹಾಗೆ ಸೆಟ್ ಮಾಡ್ಕೊಳ್ಳಿ, let's 190 rupees and target ಬಂದು 200 ರುಪೀಸ್. ಸೊ ಇದ್ರ ನೀವು ಮೋಡಿಫೈ ಮಾಡ್ಕೋಬಹುದು ನಿಮ್ಮ ಟ್ರೇಡ್ನ. ಅದಾದ್ಮೇಲೆ ಇಲ್ಲಿ ನಿಮಗೆ ಬಾಟಮ್ ಅಲ್ಲಿ ಮೋಡಿಫೈ ಅಂತ ಇದೆಯಲ್ವಾ, ಮೋಡಿಫೈ ಮೇಲೆ ಕ್ಲಿಕ್ ಮಾಡಿ, ಅದು GTT modified ಅಂತ ಬರುತ್ತೆ ನೋಡಿ ಸ್ನೇಹಿತರೆ, GTT modified. So ಇವಾಗ ನಿಮ್ಗೆ ಏನಾಗಿದೆ, GTT order ಅಲ್ಲಿ ನಿಮಗೆ ಸ್ಟಾಪ್ ಲಾಸ್ ಬಂದು ನಾನು ಥಿಂಕ್ ಟಾರ್ಗೆಟ್ ಬಂದು 200 ರುಪೀಸ್ಗೆ ಬಂದಿದೆ, ಸ್ಟಾಪ್ ಲಾಸ್ ಬಂದು 190 ರುಪೀಸ್ಗೆ ಪ್ಲೇಸ್ ಆಗಿದೆ, ಓಕೆನಾ? ಸೊ ಇದ್ರ ನೀವು ಹೆಂಗ್ ಬೇಕಾದ್ರೂ ಚೇಂಜ್ ಮಾಡ್ಕೋಬಹುದು. I think stop target order ನಾನು 191 ಇಟ್ಕೊಂಡಿದ್ದೀನಿ. ಬೈಯಿಂಗ್ ಪ್ರೈಸ್ ಬಂದು ನಮ್ದಿರೋದು, ಸೊ let's ನಾನು 215 ಇಟ್ಕೊಂತೀನಿ, ಓಕೆನಾ? ತುಂಬಾ ಕಮ್ಮಿ ಆಯಿತು. ಸೊ GTTಗೆ ಹೋಗ್ಬಿಟ್ಟು ನಾನು ಟಾರ್ಗೆಟ್ ಆರ್ಡರ್ನ ಇನ್ನೊಂದ್ಸರಿ ಮೋಡಿಫೈ ಮಾಡ್ಕೊಂಡ್ಬಿಡ್ತೇನೆ. ಎಡಿಟ್ ಆಪ್ಷನ್ನು ಟಾರ್ಗೆಟು 215 ಇಟ್ಕೊಂತೀನಿ, ಓಕೆನಾ? ಸೊ ಎರಡು ಒಂದೇ ಪ್ರೈಸ್ ಇಟ್ಕೊಳ್ಳಿ, ಟ್ರಿಗರ್ ಪ್ರೈಸು ಮತ್ತೆ ನಾರ್ಮಲ್ ಪ್ರೈಸ್ ಎರಡು ಒಂದೇ ಪ್ರೈಸ್ ಇಟ್ಕೊಳ್ಳಿ. ಇಲ್ಲ ಬೇಕಾದ್ರೆ ಒಂದು 10-15 ಪೈಸೆ ವೇರಿ ಇಟ್ಕೊಳ್ಳಿ, ಓಕೆನಾ? ಸೊ 10-15 ಇದು ಏನಕ್ಕೆ ಸರ್ ಆ ಥರ ವೇರಿ ಇಟ್ಕೋಬೇಕಂತ ನೀವು ಕೇಳ್ಬೋದು ಸ್ನೇಹಿತರೆ. ಟ್ರಿಗರ್ ಪ್ರೈಸ್ ಅಂತಂದ್ರೆ ಇದು ಬಂದು ನಿಮಗೆ ಈಗ ನೀವು ಆರ್ಡರ್ ಪ್ಲೇಸ್ ಮಾಡಿದಾಗ ಈ ಆರ್ಡರ್ ಬಂದು ಮಾರ್ಕೆಟ್ ಡೆಪ್ಟ್ ಅಲ್ಲಿ ಕಾಣಿಸ್ತಿದೆಯಲ್ವಾ ಲೆಫ್ಟ್ ಅಲ್ಲಿ, ಈ ಮಾರ್ಕೆಟ್ ಡೆಪ್ಟ್ ಅಲ್ಲಿ ಹೋಗಿ ಕುತ್ಕೊಳ್ಳುತ್ತೆ ನಿಮ್ಮ ಆರ್ಡರ್, ಓಕೆನಾ? ಅದು ಯಾವಾಗ ಕುತ್ಕೊಳ್ಳುತ್ತೆ ಅಂದ್ರೆ ಇದು ಇವಾಗ ಆಸ್ ಆಫ್ ನಮ್ ನಿಮಗೆ ಎರಡು ತರ ವರ್ಕ್ ಆಗುತ್ತೆ. ಈಗ ನೀವು ಸೆಲ್ ಆರ್ಡರ್ ಪ್ಲೇಸ್ ಮಾಡ್ತೀರಾ ಇಲ್ಲ ಬೈ ಆರ್ಡರ್ ಪ್ಲೇಸ್ ಮಾಡ್ತೀರಾ ಅಂತಂದ್ರೆ ಆ ಆರ್ಡರ್ ಬಂದು ನಿಮ್ಗೆ ಎಕ್ಸ್ಚೇಂಜ್ಗೆ ಹೋಗಲ್ಲ, ಅರ್ಥ ಆಗ್ತಿದೆಯಾ? ಸೊ ಒನ್ಸ್ ಎಕ್ಸಿಕ್ಯೂಟ್ ಆದ್ಮೇಲೆ ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ಆರ್ಡರ್ ಎಕ್ಸ್ಚೇಂಜ್ಗೆ ಕಳ್ಸಲ್ಲ. ಯಾಕೆ ಕಳ್ಸಲ್ಲ ಅಂತಂದ್ರೆ if in case big big orders ಏನಾದ್ರು ಎಕ್ಸ್ಚೇಂಜ್ ಕಳ್ಸ್ಬಿಟ್ರೆ ಅಲ್ಲಿ ಅವ್ರ ಹತ್ರ ಗೊತ್ತಾಗ್ಬಿಡುತ್ತೆ ಎಷ್ಟು ಆರ್ಡರ್ ಬೈಯಿಂಗ್ ಮತ್ತೆ ಸೆಲ್ಲಿಂಗ್ ಸೈಡ್ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅದು ನಿಮ್ಗೆ ಬ್ರೋಕರ್ ಹತ್ರ ಇರ್ತಾನೆ. ಈ ಬೈ ಅಥವಾ ಸೆಲ್ ಆರ್ಡರ್ ಎಲ್ಲಿರತ್ತೆ ಅಂದ್ರೆ ಬ್ರೋಕರ್ ಹತ್ರ ಕ್ಯೂ ಅಲ್ಲಿ ಇರತ್ತೆ, ಬ್ರೋಕರ್ ಹತ್ರ ಕ್ಯೂ ಅಲ್ಲಿ ಇರತ್ತೆ. ಯಾವಾಗ ಟ್ರಿಗರ್ ಪ್ರೈಸ್ ಹತ್ರ ಬರುತ್ತೋ ಅವಾಗ ಎಕ್ಸ್ಚೇಂಜ್ಗೆ ಕಳಿಸ್ತಾನೆ ಸೆಲ್ ಅಥವಾ ಬೈ ಆರ್ಡರ್ಗೋಸ್ಕರ. ಅರ್ಥ ಆಯ್ತಾ? ಇದು ತುಂಬಾ ಒಳ್ಳೆ ಫೀಚರು. ಇದನ್ನ ನೀವು ಎರಡು ಒಂದೇ ಸೆಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದು 10-15 ಪೈಸೆ ವೇರಿ ಇಟ್ಕೊಂಡು ಮಾಡಿಫೈ ಮಾಡ್ಕೊಳ್ಳಿ. ಸೊ GTT order modify ಆಯ್ತು. ಸೊ ಈಗ ನನಗೆ ಟಾರ್ಗೆಟ್ ಬಂದು 8.59%, 215 ಟಾರ್ಗೆಟ್ ಇದೆ, 190 ರುಪೀಸ್ ಸ್ಟಾಪ್ ಲಾಸ್ ಇದೆ, -4% ನನಗೆ ಸ್ಟಾಪ್ ಲಾಸ್ ಅನ್ನೋದು ಸೆಟ್ ಆಗಿದೆ. ಸೊ ಈಗ ಮಾರ್ಕೆಟಲ್ಲಿ ಏನಾಗುತ್ತೆ, ಯಾವಾಗ ಇದರ ಈ ಪ್ರೈಸು ಅಥವಾ ಈ ಪ್ರೈಸು ಅಚೀವ್ ಆಗುತ್ತೋ ಸ್ಪಾಟ್ ಮಾರ್ಕೆಟಲ್ಲಿ, ಆವಾಗ ನನ್ನ ಟಾರ್ಗೆಟ್, ನನ್ನ ಆರ್ಡರ್ ಅನ್ನೋದು ಮಾರ್ಕೆಟಿಂದ ಎಕ್ಸಿಟ್ ಆಗಿ ಏನಾದ್ರು ಪ್ರಾಫಿಟ್ ಅಥವಾ ಲಾಸ್ ಇರುತ್ತೋ ಅದು ನನ್ನ ಅಕೌಂಟ್ಗೆ ಸೆಟ್ಲ್ ಆಗುತ್ತೆ. ಇದನ್ನ GTT order ಅಂತ ಕರಿತೀವಿ. ಇದು ನಿಮ್ಗೆ ಎಲ್ಲೆಲ್ಲಿ ನೆಸೆಸಿಟಿ ಇರುತ್ತೋ ಅವಾಗ ನೀವು ಆರ್ಡರ್ನ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಆಲ್ರೆಡಿ ನನ್ನ ಹತ್ರ ಹೋಲ್ಡಿಂಗ್ ಇದೆ ಸರ್, ನಾನು ಬೈ ಮಾಡ್ಬಿಟ್ಟಿದ್ದೀನಿ, ಆದ್ರೆ ಅದಕ್ಕೆ ನಾನು GTT place ಮಾಡ್ಬೇಕಂತ ನೀವೇನಾದ್ರು ಅಂದ್ಕೊಂಡಿದ್ರೆ ಅದಕ್ಕೆ ನೀವೇನ್ ಮಾಡ್ತೀರಾ ಅಂದ್ರೆ ಹೋಲ್ಡಿಂಗ್ಸ್ಗೆ ಬನ್ನಿ, ನಿಮ್ಮ ಪೊಸಿಷನ್ಸ್ ಯಾವ್ದಕ್ಕೆ GTT place ಮಾಡಬೇಕು ಆ ಸ್ಟಾಕ್ನ ಚೂಸ್ ಮಾಡ್ಕೊಳ್ಳಿ. Let's say ನಾನು ವ್ಯಾಸ್ಕಾನ್ ಅನ್ನೋ ಸ್ಟಾಕ್ನ ಚೂಸ್ ಮಾಡ್ಕೊಂತಿದ್ದೀನಿ, ಇದಕ್ಕೆ ನಾನು GTT ಆರ್ಡರ್ನ ಪ್ಲೇಸ್ ಮಾಡಬೇಕು. ನೋಡಿ, ಕ್ರಿಯೇಟ್ GTT ಅಂತ ಇರುತ್ತೆ ನಿಮಗೆ. ಆಲ್ರೆಡಿ ಇರೋ ಪೊಸಿಷನ್ ಆರ್ಡರ್ಗೆನೆ ನಿಮ್ಗೆ ಕ್ರಿಯೇಟ್ GTT ಇರುತ್ತೆ. ಸೊ ನೀವು ಇಲ್ಲಿ ಸ್ಟಾಪ್ ಲಾಸ್ ಟಾರ್ಗೆಟ್ ಎರಡನ್ನ ನೀವು ಸೆಟ್ ಮಾಡಿಬಿಟ್ಟು ಆರಾಮಾಗಿ ನಿಮ್ ಕೆಲಸನ ನೀವು ನೋಡ್ಕೋಬಹುದು. ಸೊ ಈಗ ವ್ಯಾಸ್ಕಾನ್ ಸ್ಟಾಕ್ ಟ್ರೇಡ್ ಆಗ್ತದೆ 69.50 ಬೈ ಮಾಡೋದು 72.44 ಅಲ್ಲಿ ಟ್ರೇಡ್ ಆಗ್ತದೆ. ಸೊ ನಾನೇನ್ ಮಾಡ್ತಾ ಇದ್ದೀನಿ ಈಗ ಇದಕ್ಕೆ ಒಂದು GTT ಆರ್ಡರ್ನ ಪ್ಲೇಸ್ ಮಾಡ್ತೇನೆ, ಕ್ರಿಯೇಟ್ GTT. So ನನಗೆ ಟಾರ್ಗೆಟ್ ಬಂದು let's say sorry stop loss ಬಂದು ನನಗೆ ಒಂದು 65 ರುಪೀಸ್ ಸ್ಟಾಪ್ ಲಾಸ್ ಇಟ್ಕೊಂತಿದ್ದೀನಿ, ಟ್ರಿಗರ್ ಪ್ರೈಸು ಅಂಡ್ ಪ್ರೈಸ್ 65ಗೆ ಪ್ಲೇಸ್ ಮಾಡ್ತಿದ್ದೀನಿ, ಓಕೆನಾ? ನೆಕ್ಸ್ಟ್ ಅಲ್ಲಿಂದ ನಾನು ಟಾರ್ಗೆಟ್ ಬಂದು ಸೇ ಟಾರ್ಗೆಟ್ ಬಂದು ನನಗೆ ಎಷ್ಟು ಬೇಕಂದ್ರೆ 77 ಇಲ್ಲ 80 ರುಪೀಸ್ ನಾನು ಟಾರ್ಗೆಟ್ ಇಟ್ಕೊಂತಿದ್ದೀನಿ. ಅಂಡ್ ಇಲ್ಲಿ ಪ್ರೈಸು 80 ರುಪೀಸ್ ಇಟ್ಕೊಂತಿದ್ದೀನಿ. ಸೊ ನಿಮಗೆ ಅವಾಗೂ ನೀವು ಕ್ವಾಂಟಿಟಿನೂ ಸೆಟ್ ಮಾಡ್ಕೋಬಹುದು. ಎಷ್ಟು ಕ್ವಾಂಟಿಟಿ ನಿಮಗೆ GTT ಬೇಕು? Let's say 100 quantity exit ಆಗಲಿ ಸರ್ ಅಟ್ 80 ರುಪೀಸ್ಗೆ ಅಥವಾ 65 ರುಪೀಸ್ಗೆ, ಇನ್ನೊಂದು 100 ಕ್ವಾಂಟಿಟಿ ಹಂಗೆ ಇರಲಿ ಅಂದರೆ ನೀವು ಕ್ವಾಂಟಿಟಿನೂ ಮಾಡಿಫೈ ಮಾಡ್ಕೋಬಹುದು. ಈಗ ಪ್ಲೇಸ್ ಮಾಡಿದೀವಿ ಅಂತಂದ್ರೆ ನಮ್ಮ ಆರ್ಡ್ರು ಆ ಎರಡು ಪ್ರೈಸ್ಗೆ ಪ್ಲೇಸ್ ಆಗುತ್ತೆ. ಸೊ ನಾನು ಆಲ್ರೆಡಿ ಇನ್ನೊಂದು ಆರ್ಡರ್ ಪ್ಲೇಸ್ ಮಾಡಿದ್ದೀನಿ, ಸೆಲ್ ಆರ್ಡರ್ನ ಚೆಕ್ ಮಾಡೋಣ, ಪ್ಲೇಸ್ ಆಗುತ್ತೆ. ಕ್ರಿಯೇಟೆಡ್ GTT, ಓಕೆನಾ? GTT create ಆಯಿತು. ಸೊ ಇವಾಗ ಇದು ನಿಮ್ಗೆ ಎಲ್ಲಿ ಸಿಗತ್ತೆ ಅಂದ್ರೆ ಆರ್ಡರ್ ಬುಕ್ ಅಲ್ಲಿ ಹೋಗ್ಬಿಟ್ಟು GTT ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಹೋದ್ರೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ವ್ಯಾಸ್ಕನ್ ಅನ್ನೋ ಸ್ಟಾಕು ನಿಮಗೆ ಸ್ಟಾಪ್ ಲಾಸ್ ಎಷ್ಟಿದೆ ಅಂದ್ರೆ 10.27% ಸ್ಟಾಪ್ ಲಾಸ್ ಇದೆ. ಟಾರ್ಗೆಟ್ ಬಂದು 10.44% ಟಾರ್ಗೆಟ್ ಇದೆ. 72.44 ಅಲ್ಲಿ ಕರೆಂಟ್ ಮಾರ್ಕೆಟ್ ಪ್ರೈಸ್ ರನ್ ಆಗ್ತದೆ. 200 ಕ್ವಾಂಟಿಟಿ ನಾವೇನ್ ಮಾಡಿದೀವಿ, ಪ್ಲೇಸ್ ಮಾಡಿದೀವಿ. ಈ ತರ ನಾವೇನ್ ಮಾಡ್ಬೋದು ಅಂದ್ರೆ ಸ್ನೇಹಿತರೆ, GTT ಆರ್ಡರ್ನ ಪ್ಲೇಸ್ ಮಾಡ್ಕೋಬಹುದು. ಇನ್ನು ಯಾವ್ದಾದ್ರು ಒಂದು ಸ್ಟಾಕ್ ಆಲ್ರೆಡಿ ನಮ್ಮ ಹೋಲ್ಡಿಂಗ್ ಅಲ್ಲಿ ಇದೆ, ಪ್ರಾಫಿಟ್ ಅಲ್ಲಿ ರನ್ ಆಗ್ತಾ ಇದೆ ಅಥವಾ ಲಾಸ್ ಅಲ್ಲಿ ರನ್ ಆಗ್ತದೆ, ಆ ಸ್ಟಾಕ್ ನಾನು ಪ್ರೊಟೆಕ್ಷನ್ ಕೊಡಬೇಕು, ನನಗೆ ಜಾಸ್ತಿ ಲಾಸ್ ತಗೊಳಕ್ಕೆ ಇಷ್ಟ ಇಲ್ಲ, ಅಥವಾ ಟಾರ್ಗೆಟ್ ಒಂದು ರೇಂಜ್ ಟಾರ್ಗೆಟ್ ಬಂದಾಗ ನಾನು ಎಕ್ಸಿಟ್ ಆಗ್ಬೇಕು ಮಾರ್ಕೆಟ್ ಇಂದ. ಸೊ ಈ ತರ ಒಂದು ಸೆನಾರಿಯೋಸ್ ಅಲ್ಲಿ ನಿಮಗೆ ಎರಡು ಕಡೆ ಪ್ರೊಟೆಕ್ಷನ್, ಅಂದ್ರೆ ಒಂದು SL protection, ಇನ್ನೊಂದು ಟಾರ್ಗೆಟ್ ಪ್ರೊಟೆಕ್ಷನ್, ಓಕೆನಾ? ಸೊ ಇದನ್ನ ನಾವು ಒಂಥರ ಬ್ರಾಕೆಟ್ ಆರ್ಡರ್ ಅಂತಾನು ಕರಿಬಹುದು. ಮೊದಲು ಬ್ರಾಕೆಟ್ ಆರ್ಡರ್ ಅಂತ Zerodhaದಲ್ಲಿ ಇತ್ತು, ಇಂಟ್ರಾಡೇಗೆ ಇತ್ತದು. ಸೊ ಇದೇ ತರ ನಮ್ GTT ಅನ್ನೋದು ಇಂಟ್ರೊಡ್ಯೂಸ್ ಮಾಡಿದ್ರೆ ಪೊಸಿಷನ್ಗೆ ತುಂಬಾ ತುಂಬಾ ಒಳ್ಳೆ ಫೀಚರು. ಯಾರಾದ್ರೂ ತುಂಬಾ ಬ್ಯುಸಿ ಪರ್ಸನ್ಸ್ ಇರ್ತಾರಲ್ವಾ, ಇಂದ ಮಾರ್ಕೆಟ್ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ತಿರಲ್ಲ, ಮೊಬೈಲ್ ಯಾರೋ ಅಲೋ ಇರಲ್ಲ, ವರ್ಕಿಂಗ್ ಪ್ರೊಫೆಷನಲ್ಸ್. ಸೊ ಈ ತರ ಒಂದು ವ್ಯಕ್ತಿಗಳಿಗೆ ಈ GTT ಅನ್ನೋದು ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು SCT ಇದ್ದಾಗ ನಿಮ್ಗೆ ಆ ಹೋಲ್ಡಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು ನೀವು ಆರ್ಡರ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಇಲ್ಲ ಹೊಸ ಆರ್ಡರ್ನ ಪ್ಲೇಸ್ ಮಾಡುವಾಗ ಡೈರೆಕ್ಟ್ ಆಗಿ GTT ಮುಖಾಂತರ ನೀವು ಕ್ರಿಯೇಟ್ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಇಲ್ಲ ಸರ್ ನಂಗೆ GTTನೇ ಬೇಡ ಅಂತಂದ್ರೆ ನೀವು ಎನಿ ಮೂಮೆಂಟ್ ಬಂದು ಅದನ್ನ ಕ್ಯಾನ್ಸಲ್ ಮಾಡ್ಕೋಬಹುದು. ಇಲ್ಲಿ ಹೋಗ್ಬಿಟ್ಟು ಮೂರ್ ಡಾಟ್ ಮೇಲೆ ಡಿಲೀಟ್ ಅಂತ ಕೊಟ್ರೆ ನಿಮ್ಗೆ GTT ನೀವೇನ್ ಪ್ಲೇಸ್ ಮಾಡಿದ್ರೆ ಆರ್ಡರ್ ಆ ಡಿಲೀಟು ಆಗುತ್ತೆ, ಓಕೆನಾ? ಸೊ ನಿಮ್ಗೆ ಯಾವಾಗ ಬೇಕಾದ್ರೂ ಡಿಲೀಟ್ ಮಾಡ್ಕೋಬಹುದು, ಯಾವಾಗ ಬೇಕಾದ್ರೂ ನೀವು ಮಾಡಿಫೈ ಮಾಡ್ಕೋಬಹುದು. ಇದು ನಿಮಗೆ ವ್ಯಾಲಿಡಿಟಿ ಬಂದು ಅಪ್ ಟು 1 ಇಯರ್ ಇರುತ್ತೆ. ನೀವು ಎಲ್ಲಿ ತನಕ ನಿಮ್ಗೆ ಸ್ಟಾಪ್ ಲಾಸ್ ಅಥವಾ ಟಾರ್ಗೆಟ್ ಅಚೀವ್ ಆಗಲ್ವೋ ಅಲ್ಲಿ ತನಕ ನೀವು ಮಾಡಿಫೈ ಅಥವಾ ಡಿಲೀಟ್ ಅನ್ನೋದು ಮಾಡ್ಬೋದು ಸ್ನೇಹಿತರೆ. ಸೊ ಇದಿಷ್ಟು complete GTT order execution.